It's time. It's time. It's time. It's time to shop one and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
साइड करो बोलो, साइड से करो पूजा.
ಜಿಲ್ಲೆಯ ಸಿಂಧನೂರಿನಲ್ಲಿ ದಸರಾ ಸಂಭ್ರಮ ಮನೆ ಮಾಡಿದೆ. ತುಂಗಭದ್ರೆಗೆ ಅಂಬ ಆರತಿ ಮುಖಾಂತರ ಕಾರ್ಯಕ್ರಮಗಳು ಶುರುವಾಗಿದ್ದು, ಸಿಂಧನೂರು ದಸರಾ ಬಂಗಾಳಿ ಕ್ಯಾಂಪ್ನಲ್ಲಿ ನಡೆಯಿತು. ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಾಯಚೂರು ಜಿಲ್ಲೆಗೆ ವಲಸೆ ಬಂದು ಸಿಂಧನೂರ ತಾಲೂಕಿನ ಜವಳಗೇರ ಹತ್ತಿರದಲ್ಲಿ ವಾಸ ಮಾಡುತ್ತಿರುವ ಬಂಗಾಳಿ ಸಮುದಾಯದ ಜನರ ಕ್ಯಾಂಪ್ನಲ್ಲಿ ಸಂಜೆ ಅದ್ದೂರಿಯಾಗಿ ನಡೆದ ಗ್ರಾಮೀಣ ದಸರಾ ಉತ್ಸವವು ಕನ್ನಡ ಭಾಷೆ ಬಂಗಾಲಿ ಭಾಷೆಗೆ ಸೇತುವೆಯಾದ ಸಂದೇಶ ಸಾರಿತು. ಆರ್ ಎಚ್ ಕ್ಯಾಂಪ್ ಒಂದರಲ್ಲಿ ಇಳಿ ಹೊತ್ತಿಗೆ ಆರಂಭಗೊಂಡ ಗ್ರಾಮೀಣ ದಸರಾ ಕಾರ್ಯಕ್ರಮಗಳಿಗೆ ದೀಪ ಬೆಳಗಿಸಿ ಚಾಲನೆ ನೀಡಿದ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಅವರು ಮಾತನಾಡಿ, ನಿರಾಶ್ರಿತ ಜನರ ಧಾರ್ಮಿಕ ಶ್ರದ್ಧೆ, ಶಿಸ್ತನ್ನು ನಾನು ಇದೇ ಮೊದಲ ಬಾರಿಗೆ ನೋಡಿ ಸಂತಸಗೊಂಡಿದ್ದೇನೆ. ದುರ್ಗಾಮಾತೆಗೆ ಬೆಂಗಾಲಿ ಜನರಿಂದ ನಡೆದ ಪೂಜಾ ಕಾರ್ಯಕ್ರಮ, ಮೆರವಣಿಗೆ ನಮಗೆ ಮಾದರಿಯಾಗಿದೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ಸಂತಸವಾಯಿತು ಎಂದು ತಿಳಿಸಿದರು. ಈ ದಸರಾ ಉತ್ಸವದ ರೂವಾರಿಯಾದ ಸಿಂಧನೂರ ಶಾಸಕರಿಗೆ ತಾವು ಅಭಿನಂದನೆ ತಿಳಿಸುವುದಾಗಿ ಜಿಲ್ಲಾಧಿಕಾರಿಗಳು ಹೇಳಿದರು. ಅಂಕಿ ಸಂಖ್ಯೆಗಳನ್ನು ಗಮನಿಸಿದಾಗ ಸಿಂಧನೂರ ತಾಲೂಕು ಸಹ ಉತ್ತಮವಾಗಿ ಪ್ರಗತಿ ಹೊಂದುತ್ತಿರುವ ತಾಲೂಕಾಗಿದೆ ಎಂದರು.
ನೀರು ಕೊಡೋ ವ್ಯವಸ್ಥೆನೂ ಆಗಿತ್ತು. ಅದು ಆ ಸಮಸ್ಯೆ ಬಗೆಹರಿತು ಅನ್ನೋಷ್ಟೊತ್ತಿಗೆ ಮತ್ತೊಂದು ದೊಡ್ಡ ಸಮಸ್ಯೆ ಬಂತು. ಏನು ಅಂತ ತಮಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ, ಜೋಳ ಖರೀದಿ. ಸೊ ಜೋಳ ಖರೀದಿದು ಸಾಕಷ್ಟು ಸಮಸ್ಯೆ ಆದಾಗ ಶಾಸಕರು ಒಂದು ವಾರ ಬೆಂಗಳೂರಲ್ಲಿ ಇಟ್ಕೊಂಡು, ನಾನು ಇದ್ದೆ, ಮುಖ್ಯಮಂತ್ರಿಗಳಿಗೆ, ಚೀಫ್ ಮಿನಿಸ್ಟರ್ಗೆ, ಆಮೇಲೆ ಒಂದು ನಾಲ್ಕು ಐದು ಸಲ ಕಮಿಟಿ ಕ್ಯಾಬಿನೆಟ್ ಸದಸ್ಯರ ಜೊತೆ ಮೀಟಿಂಗ್ ಆಯಿತು. ಒಂದ್ ವೇಳೆ ಅಷ್ಟೊಂದು ಪರಿಶ್ರಮ ಶಾಸಕರು ಮಾಡಿಲ್ಲ ಅಂದ್ರೆ ಅವತ್ತು ಜೋಳ ಖರೀದಿ ಆಗ್ತಾ ಇರ್ಲಿಲ್ಲ ಅಂತ ನಾನು ಅನ್ಕೊಂತ ನಾನು ಭಾವಿಸ್ತೀನಿ. ಸೊ ಇಷ್ಟು ಹೇಳ್ತಾ ಮುಂದಿನ ದಿನದಲ್ಲೂ ಪರ್ಟಿಕ್ಯುಲರ್ಲಿ ಆರ್ ಎಚ್ ಕ್ಯಾಂಪ್ ಮತ್ತೆ ಗ್ರಾಮೀಣ ಪ್ರದೇಶಕ್ಕೆ ಅಭಿವೃದ್ಧಿಗೋಸ್ಕರ ನಾನು, ಶಾಸಕರು, ನಮ್ಮ ಜಿಲ್ಲಾ ಪಂಚಾಯತ್ ಸಿ ಒ ಮತ್ತೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ತಮ್ಮೆಲ್ಲ ಸಹಕಾರ ಜೊತೆಗೆ ಇನ್ನೂ ನಾವು ಬೇಗ ಅಭಿವೃದ್ಧಿ ಹೊಂದೋಣ, ಇನ್ನೂ ನಮ್ಮ ಜನರಿಗೆ ಹೆಚ್ಚಿನ ಅವಕಾಶ, ಹೆಚ್ಚಿನ ಸೌಕರ್ಯ ಕೊಡೋಣ ಅಂತ ನಾನು ಹೇಳ್ತೀನಿ. ಮತ್ತೆ ತಮ್ಮೆಲ್ಲ ಇವತ್ತು ಏನು ದುರ್ಗಾದೇವಿ ಪರವಾಗಿ ತಾವೆಲ್ಲ ಇಷ್ಟೊಂದು ಭಯ ಭಕ್ತಿ ಮತ್ತೆ ಶ್ರದ್ಧೆಯಿಂದ ತಾವು ನಡ್ಕೊಂಡಿದ್ದೀರಾ, ಖಂಡಿತವಾಗೂ ತಮ್ಗೆ ದುರ್ಗಾದೇವಿ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡ್ಲಿ ಅಂತ ನಾನು ಭಾವಿಸ್ತೀನಿ.
ಅಲ್ಲಿ ಎಲ್ಲರೂ ಸಮಾಧಾನಗೊಂಡಿದ್ದೇವೆ. ಈ ಒಂದು ಮೂರನೇ ದಿನದ ಗ್ರಾಮೀಣ ದಸರಾ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತ
ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು ಅವರು ಮಾತನಾಡಿ, ಬೇರೆ ಪ್ರದೇಶದ ಬೇರೆ ಭಾಷಿಕ ಜನರು ನಮ್ಮ ರಾಯಚೂರು ಜಿಲ್ಲೆಗೆ ಆಶ್ರಯಕ್ಕೆ ಬಂದು ಕ್ಯಾಂಪ್ನಲ್ಲಿ ಶಿಸ್ತಿನಿಂದ ಇದ್ದು ನಮ್ಮೊಂದಿಗೆ ಸೌಹಾರ್ದಯುತವಾಗಿ ಬದುಕುತ್ತಿರುವುದು ವಿಶೇಷವಾಗಿದೆ. ಹಲವಾರು ಸಂಸ್ಕೃತಿಯ ಭಾಷೆಯ ಜನರು ಈ ರೀತಿ ಒಗ್ಗೂಡಿ ಬಾಳುತ್ತಿರುವುದೇ ನಮ್ಮ ದೇಶದ ವಿಶೇಷತೆಯಾಗಿದೆ ಎಂದು ತಿಳಿಸಿದರು. ಇಂತಹ ಸೌಹಾರ್ದ ಸಂದೇಶವನ್ನು ನಮ್ಮ ಸಿಂಧನೂರ ದಸರಾ ಉತ್ಸವ ಒಳಗೊಂಡಿರುವುದು ಶ್ಲಾಘನೀಯ ಸಂಗತಿ ಎಂದರು.
ಈಗ ಯಾವ ರೀತಿಯಲ್ಲಿ ನಮ್ಮ ರಾಜ್ಯದ ನಾಡ ಹಬ್ಬ ಮೈಸೂರು ದಸರಾ ಹನ್ನೊಂದು ದಿವಸ ಕಾರ್ಯಕ್ರಮ ಮಾಡ್ತಾ ಇದ್ವಿ, ಅದೇ ರೀತಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಕೂಡ ಈ ಸಿಂಧನೂರು ದಸರಾ ಸಿಂಧನೂರು ದಸರಾ ಕಾರ್ಯಕ್ರಮ ಕೂಡ ನಾನು ತುಂಬಾ ಅದ್ದೂರಿಯಾಗಿ ಸಂಭ್ರಮ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಶಾಸಕರವರು, ಮಾನ್ಯ ಜಿಲ್ಲಾಧಿಕಾರಿಯವರು ಈ ಮಾತು ಹೇಳಿದ್ದಾರೆ, ನಾನು ಕೂಡ ಅದೇ ರಿಪೀಟ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ದೇಶದಲ್ಲಿ ಬೇರೆ ಬೇರೆ ಧರ್ಮ, ಜಾತಿ, ಭಾಷೆ ಹಾಗೂ ಲಿಂಗದಲ್ಲಿ ಎಲ್ಲರೂ ಇದ್ದಾರೆ. ಎಲ್ಲರೂ ಮಾತಲ್ಲಿ ಸಮರಸತೆ ಇರಬೇಕು, ಸಮಾನತೆ ಇರಬೇಕು. ಬೇರೆ ಬೇರೆ ರಾಜ್ಯದಲ್ಲಿ, ಇನ್ಫ್ಯಾಕ್ಟ್ ಬೇರೆ ದೇಶದಲ್ಲಿ ಅವರು ಕೂಡ ಬಂದು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಾನು ಕೂಡ ಉತ್ತರ ಪ್ರದೇಶ ಇವತ್ತು ಬಂದಾಗ ನಮ್ಮ ಆರ್ ಎಚ್ ಕ್ಯಾಂಪ್ ಪಂಚಾಯತ್ ನೋಡಿದಾಗ ಬಂಗಾಳ ಬಂಗ್ಲಾ ಭಾಷೆಯವರು ಕೂಡ ಎಲ್ಲ ಬಂದು ತುಂಬಾ ಅದ್ದೂರಿಯಾಗಿ ನಮ್ಮ ಕನ್ನಡ ಸಂಸ್ಕೃತಿ ಮತ್ತು ಅವರ ಸ್ವಂತ ಸಂಸ್ಕೃತಿ ಎಲ್ಲ ಒಳ್ಳೆಯ ಸಮನ್ವಯತೆ ಸಾಧಿಸಿ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ನಮ್ಮ ದೇಶದ, ನಮ್ಮ ರಾಜ್ಯದ ಒಂದು ಹೆಮ್ಮೆಯ ವಿಷಯ ಇದೆ. ನಮ್ಮ ದೇಶದಲ್ಲಿ ನಾವು ಹೇಳ್ತೀವಿ ವಸುಧೈವ ಕುಟುಂಬಕಂ, ವೈವಿಧ್ಯತೆಯಲ್ಲಿ ಏಕತೆ. ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಟೂರಿಸಂ ಥೀಮ್ ಲೈನ್ ಇದೆ, ಒನ್ ಸ್ಟೇಟ್ ಮೆನಿ ವರ್ಲ್ಡ್. ನಮ್ಮ ಆರ್ ಎಚ್ ಕ್ಯಾಂಪ್ ನಲ್ಲಿ ಕೂಡ ಬಂದಾಗ ನಮಗೆ ಅದೇ ರೀತಿ ಈ ಕಾರ್ಯಕ್ರಮ, ಈ ನಮ್ಮ ಟ್ಯಾಗ್ ಲೈನ್ ಬರೀ ಒಂದು ಟ್ಯಾಗ್ ಲೈನ್ ಇಲ್ಲ, ಇದು ನಿಜವಾಗ್ಲೂ ನಮ್ಮ ರಾಜ್ಯದಲ್ಲಿ ಇದೆ ಅಂತ ನಮಗೆ ಇವತ್ತು ಅರ್ಥ ಆಗ್ತಾ ಇದೆ.
ಕುಮಾರ್ ಕಾಂದು ಸರ್ ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಬಯಸ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ
ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಮಾತನಾಡಿ, ಹದಿನಾರನೇ ಶತಮಾನದಲ್ಲಿಯೇ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಜಯನಗರದ ಅರಸ ಶ್ರೀಕೃಷ್ಣದೇವರಾಯ ಕಾಲದಲ್ಲಿ ದಸರಾ ಹಬ್ಬ ಆರಂಭವಾಯಿತು. ಆ ಬಳಿಕ ಮೈಸೂರ ಅರಸರು ನಾನ್ನೂರ ವರ್ಷಗಳಿಂದ ದಸರಾ ಹಬ್ಬ ಮುಂದುವರೆಸಿದರು. ನಮ್ಮ ಭಾಗದಲ್ಲಿ ಈಗಲೂ ಬನ್ನಿ ಮುಡಿದು ದಸರಾ ಹಬ್ಬ ಆಚರಿಸಲಾಗುತ್ತಿದೆ. ಪ್ರೀತಿ ವಿಶ್ವಾಸಕ್ಕೆ ಹೆಸರಾದ ಹಬ್ಬವಿದು ಎಂದರು. ಬಾಂಗ್ಲಾದೇಶದಲ್ಲಿ ಸಹ ನವರಾತ್ರಿಯನ್ನು ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಬೆಂಗಾಲಿ ನಿರಾಶ್ರಿತರ ಕ್ಯಾಂಪ್ನಲ್ಲಿ ನಲವತ್ತು ವರ್ಷಗಳಿಂದ ನವರಾತ್ರಿಯ ಕಾರ್ಯಕ್ರಮಗಳನ್ನು ತಾವು ನೋಡುತ್ತಾ ಬಂದಿರುವುದಾಗಿ ಶಾಸಕರು ತಿಳಿಸಿದರು. ಬೆಂಗಾಲಿ ಸಮುದಾಯದ ಜನರನ್ನು ನೋಡಿ ಕಲಿಯಬೇಕು ಎನ್ನುವ ಹಾಗೆ ಈ ಕ್ಯಾಂಪನ ಜನತೆ ನವರಾತ್ರಿ ಹಬ್ಬ ಆಚರಿಸುತ್ತಾರೆ ಎಂದು ಕ್ಯಾಂಪನ ಜನರ ಧಾರ್ಮಿಕ ಕಾರ್ಯಕ್ಕೆ ಶಾಸಕರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಪ್ರೀತಿ, ನಂಬಿಕೆ, ವಿಶ್ವಾಸ, ಧಾರ್ಮಿಕದ ಆಚಾರ ವಿಚಾರಗಳು ಮತ್ತು ಒಂದು ವೈವಿಧ್ಯತೆಯಿಂದ ನಮ್ಮ ದೇಶದಲ್ಲಿ ಎಲ್ಲ ವರ್ಗದ ಜನತೆ ಇದೆ. ರಾಷ್ಟ್ರ ಮತ್ತು ಈ ನಾಡಿನಲ್ಲಿ ಇಡೀ ದೇಶದಲ್ಲೇ ಬಹಳ ಅತ್ಯುತ್ತಮವಾದಂಥ ಹಿಂದೂಗಳು ಆಚರಣೆ ಮಾಡತಕ್ಕಂಥ ಒಂದು ವೈಭವಪೂರಿತವಾಗಿರ್ತಕ್ಕಂಥ ಹಬ್ಬ ದಸರಾ ಹಬ್ಬ. ವಿಶೇಷವಾಗಿ ನಮ್ಮ ರಾಷ್ಟ್ರದಲ್ಲಿ ಬಾಂಗ್ಲಾ ದೇಶದಲ್ಲಿ ಬಹಳ ಅದ್ಭುತವಾಗಿ ಈ ನವರಾತ್ರಿ ಉತ್ಸವವನ್ನು ತಾವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ ಅಲ್ಲಿಯ ಜನ. ನಾನು ರಾಜಕೀಯಕ್ಕಿಂತ ಬರುವುದಕ್ಕಿಂತ ಪೂರ್ವದಲ್ಲಿ ನಲವತ್ತು ವರ್ಷ ಆಯ್ತು ರಾಜಕಾರಣದಾಗ ಬಂದು, ಹೆಚ್ಚು ಕಡಿಮೆ. ಎಪ್ಪತ್ತೊಂದರಲ್ಲಿ ಇಲ್ಲಿ ಬಾಂಗ್ಲಾ ನಿರಾಶ್ರಿತರ ಒಂದು ಕ್ಯಾಂಪ್ಗಳಾಗಿ ಅಂದಿನಿಂದ ಇಂದಿನವರೆಗೂ ಕೂಡ ಬಹಳ ಅಚ್ಚುಕಟ್ಟಾಗಿ ನವರಾತ್ರಿ ಉತ್ಸವವನ್ನು ಈ ಕ್ಯಾಂಪ್ನಲ್ಲಿ ಈ ಜನತೆ ಆಚರಣೆ ಮಾಡ್ತಾ ಇರೋದು ನಾನು ನಲವತ್ತು ವರ್ಷಗಳಿಂದ ನೋಡ್ಕೊಂತ ಬಂದಿರತಕ್ಕಂಥ ವಿಚಾರ. ಅದು ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮಗಳಂದ್ರೆ ಬಹಳ ಅಚ್ಚುಕಟ್ಟಾಗಿ ಧರ್ಮದ ಆಚರಣೆ ಯಾವ ರೀತಿ ಮಾಡಬೇಕು ಎಂಬುದನ್ನು ಇವರು ನೋಡಿ ನಾವು ಕಲಿಬೇಕು.